ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 33ರ PROMO. ಕೈಯಲ್ಲಿ ಹಾಲಿನ ಲೋಟದೊಂದಿಗೆ ಅವಳು ಆ ರೂಮ್ನೊಳಗೆ ಪ್ರವೇಶಿಸಿದಾಗ ಸುಗಂಧ ದ್ರವ್ಯಭರಿತ ಸುವಾಸನೆ ಅವಳನ್ನು ಸ್ವಾಗತಿಸಿತ್ತು. ಅವರಿಗಾಗಿಯೇ ವಿಶೇಷವಾಗಿ ತಯಾರು ಮಾಡಲಾದ ಮೃದುವಾದ ಹೂವಿನ ಪಕಳೆಗಳಿಂದ ಅಲಂಕರಿತವಾದ ಹಾಸಿಗೆಯನ್ನು ಕಂಡಾಗ ಆಂಟಿ ಮತ್ತು ಅಂಕಲ್ ಇಬ್ಬರು ತುಂಬ ರಸಿಕರು ಎಂದಿತವಳ ಮನ. ಅವಳ ದೃಷ್ಟಿ ವಿಶುವಿನತ್ತ ಹರಿದಿತ್ತು. ಪ್ರತಿಮಾ ಅವರ ಆಸೆಯಂತೆ ಅವಳು ನೀಟಾಗಿ ಆ ಸಾರಿಯನ್ನ ಉಟ್ಟು ಬಂದಾಗ ವಿಶು ಅಲ್ಲೆಲ್ಲೂ ಕಾಣಲೇ ಇಲ್ಲ. ಮೂವರು ಅವಳನ್ನೇ ತದೇಕಚಿತ್ತದಿಂದ ನೋಡುತ್ತಿರಲು ಅವಳು ತುಸು ನಾಚಿಕೊಂಡಳು. ಮೂವರ ಕಣ್ಣಲ್ಲೂ ಮೆಚ್ಚುಗೆಯ ನೋಟವಿತ್ತು. ವಾವ್, ಸೂಪರ್ಬ್, ಅದ್ಭುತವಾಗಿ ಕಾಣಿಸ್ತೀಯಾ, ನಿನ್ನ ನೋಡೋಕೆ ಎರಡು ಕಣ್ಗಳು ಸಾಲ್ದು ಕಂದ ಎಂದು ಅವಳ ತಂದೆ ಮಗಳತ್ತ ಧಾವಿಸಿ ಬಂದು ಅವಳನ್ನು ಆಲಿಂಗಿಸಿಕೊಂಡು ಹೇಳಿದಾಗ ಅಲ್ಲಿ ಉಳಿದವರಿಬ್ಬರ ಬಾಯಿಯಿಂದ ಬಂದ ಉದ್ಗಾರ ವಾವ್, ಸೂಪರ್ಬ್ ಎಂದಾಗಿತ್ತು. ವಿಶು ಕಣ್ಗಳು ನಿನ್ನಿಂದ ಒಂದಿಂಚೂ ಅಲುಗಾಡಲ್ಲ, ನೋಡ್ತಾ ಇರು ಎನ್ನುತ್ತಾ ಪ್ರತಿಮಾ ಅವರು ಅವಳ ಮುಡಿಗೆ ಮಲ್ಲಿಗೆ ಹೂವಿನ ಮಾಲೆ ಮುಡಿಸುತ್ತಾ ಅವಳ ಮುಖವನ್ನೇ ನೋಡುತ್ತಿದ್ದ ಪ್ರತಿಮಾ ಅವರಿಗೆ ಅವಳ ಮುಖದಲ್ಲಿ ತುಸು ಭಯ, ಆತಂಕ ಕಾಣಿಸಿತು. ಏನು ಭಯ ಪಡ್ಬೇಡ್ವೆ, ಅವನೇನಾದರೂ ತಕರಾರು ಮಾಡಿದ್ರೆ ನನ್ನ ಹತ್ರ ಕಂಪ್ಲೇಂಟ್ ಮಾಡು, I am always with you ಎಂದು ಅವಳ ಭುಜದ ಮೇಲೆ ಕೈಯಿಟ್ಟು ಅದುಮಿ ಅವಳಿಗೆ ಧೈರ್ಯ ತುಂಬಿದ್ದರು. ಪ್ರತಿಮಾ ಅವರು ಅಡುಗೆ ಮನೆಗೆ ಹೋಗಿ ಒಂದು ಲೋಟ ಕೇಸರಿ ಮತ್ತು ಬಾದಾಮಿ ಹಾಕಿ ಹದವಾಗಿ ಬಿಸಿ ಮಾಡಿದ ಹಾಲನ್ನು ಅವಳ ಕೈಗಿತ್ತಿದ್ದರು. ಈಗ ಕೆಲ ದಿನಗಳಿಂದ ಅವಳು ಬೇರೆ ರೂಮ್ನಲ್ಲಿ ಮಲಗುತ್ತಿದ್ದಳಲ್ಲ, ಇಂದು ಭಯವಾಗುತ್ತಿತ್ತು ಹುಡುಗಿಗೆ. ಮೊದಲೇ ನಮ್ಮ ಹುಡುಗಂಗೆ ತುಸು ಹೆಚ್ಚೇ ಮುಂಗೋಪ, ಇನ್ನು ಹೆಚ್ಚು ಹೊತ್ತು ಕಾಯಿಸ್ಬೇಡ, ಆ ತಪ್ಪೇನಾದರೂ ಮಾಡಿದೀಯಾ ಅನ್ಕೋ ನಿನ್ನ ಹಸಿ ಹಸಿಯಾಗಿ ತಿಂದ್ಬಿಡ್ತಾನೆ ಅಷ್ಟೇ. ಮೇಲಕ್ಕೆ ಹೋಗಿ ಎಡಗಡೇಲಿ ಎರಡನೇ ರೂಮ್, ಅವನಾಗ್ಲೇ ಹೋದ, ನಿಂಗೋಸ್ಕರ ಕಾಯ್ತಾ ಇರಬಹುದು ಎನ್ನುತ್ತಾ ಅವಳನ್ನು ಕಳುಹಿಸಿದ್ದರು ಪ್ರತಿಮಾ. ಇನ್ನಿಲ್ಲದ ಆತಂಕದೊಂದಿಗೆ ರೂಮ್ಗೆ ಹೊರಟಿದ್ದಾಳೆ ಹುಡುಗಿ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.